Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹೊಸದಾಗಿ ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡಿಸೋ ಅಂಥವ್ರಿಗೆ ತುಂಬಾ ಸುಲಭವಾಗಿ ಈ ಸೀರೆಯನ್ನು ಉಡಿಸೋ ರೀತಿಯಲ್ಲಿ ನಾನು ತೋರಿಸಿದ್ದೀನಿ. ಯಾರನ್ನು ಕೂಡ ವಿಡಿಯೋ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಈಗ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಸುಲಭವಾಗಿ ಉಡಿಸ್ಬೋದು, ಕೊನೆಯವರೆಗೂ ಕೂಡ ನೋಡಿ ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ನೋಡಿ, ಒಂದು ಬಿಂದಿಗೆ ತೊಗೊಂಡು ನಾನು ದೊಡ್ಡದಾಗಿರೋವಂಥದ್ದು ಅದಕ್ಕೆ ಡಬಲ್ ಸೈಡ್ ಸ್ಟಿಕ್ಕರ್ನ ಅಂಟಿಸಿ ಅದರ ಮೇಲೆ ಒಂದು ಚಿಕ್ಕ ಬಿಂದಿಗೆಯನ್ನು ಇಡ್ತಾಯಿದ್ದೀನಿ. ಕೆಳಗಡೆದ್ರಲ್ಲಿ ನಾನು ನೀರನ್ನು ತುಂಬಿಸಿದ್ದೀನಿ, ಮೇಲ್ಗಡೆದ್ರಲ್ಲಿ ಬಂದು ನಾನು ಅಕ್ಕಿನ ತುಂಬಿಸ್ತೀನಿ. ಯಾಕಂದರೆ ಅಕ್ಕಿಯಲ್ಲಿ ನಾವು ಡ್ರೈ ಫ್ರೂಟ್ಸು ಹಾಗೆ ಕಳಸಕ್ಕೆ ಹಾಕುವಂಥ ಎಲ್ಲ ಸಾಮಾನುಗಳನ್ನು ಕೂಡ ಆ ಕಳಸಕ್ಕೆ ಹಾಕೋದ್ರಿಂದ ಮೇಲ್ಗಡೆ ಕಳಸದಲ್ಲಿ ಅಕ್ಕಿ ಹಾಕ್ತೀನಿ, ಕೆಳಗಡೆದ್ರಲ್ಲಿ ನೀರು ಹಾಕ್ತೀನಿ. ಈಗ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಒಂದು ಪ್ಲೇಟ್ ಇಟ್ಟು ಅದರಲ್ಲಿ ನಾವು ಅಕ್ಕಿಯನ್ನು ಹಾಕಿಬಿಟ್ಟು ಅಷ್ಟದಳ ರಂಗೋಲಿಯನ್ನು ಬರೆದ್ಬಿಟ್ಟು ಆಮೇಲೆ ಅದರ ಮೇಲೆ ಇವಾಗ ನಾವು ಈ ಬಿಂದಿಗೆಯನ್ನು ಇಡ್ತಾಯಿದ್ದೀನಿ ನೋಡಿ. ಈಗ ಸೀರೆಯಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿಬಿಡಬೇಕು. ಬ್ಲೌಸ್ ಪೀಸ್ ಬಂದು ನಾವು ಕೈಗಳಿಗೆ ಸುತ್ತಬಿಟ್ಟು ಆಮೇಲೆ ಕಳಸಕ್ಕಿಡೋದಕ್ಕೆ ಸುಲಭ ಆಗುತ್ತೆ. ಆಮೇಲೆ ನಾವು ಸೀರೆ ನೆರಿಗೆಗಳನ್ನ ಹಿಡ್ಕೊಂಡ್ಬಿಟ್ಟು ಅದಕ್ಕೆ ಕ್ಲಿಪ್ಪನ್ನು ಹಾಕ್ಕೊಂಡ್ಬಿಡಬೇಕು. ಈ ಥರ ಬಟ್ಟೆ ಕ್ಲಿಪ್ಪು ಎರಡೂ ಸೈಡನ್ನು ಕೂಡ ನೆರಿಗೆ ಹಿಡ್ಕೊಂಡು ಎರಡೂ ಸೈಡು ಕ್ಲಿಪ್ ಹಾಕಿಬಿಡಬೇಕು. ಈಗ ಸೆರಗಿನ ಹತ್ತಿರ ಇರೋ ಅಂಥದ್ದನ್ನು ಕೂಡ ನಾವು ಈ ಥರ ನೆರಿಗೆಗಳನ್ನ ಮಾಡ್ಕೋಬೇಕು. ಇದಕ್ಕೂ ಕೂಡ ನೆರಿಗೆ ಮಾಡ್ಕೊಂಡ್ಬಿಟ್ಟು ಇದಕ್ಕೂ ಕೂಡ ನಾವು ಪಿನ್ನನ್ನು ಹಾಕ್ಕೊಂಡು ಇದನ್ನು ಎರಡೂ ಸೈಡು ಅಂದರೆ ಕೊನೆಗೆ ಒಂದು ಸಲ ಪಿನ್ ಹಾಕ್ಕೋಬೇಕು, ಹಾಗೆ ಮಧ್ಯದಲ್ಲಿ ಒಂದು ಸಲ ಪಿನ್ ಹಾಕ್ಕೊಂಡು ಈ ಸೆರಗನ್ನು ಕೂಡ ನಾವು ರೆಡಿ ಮಾಡ್ಕೊಂಡು ಬಿಡಬೇಕು. ನಿಮಗೆ ಎಷ್ಟು ಅಗಲಕ್ಕೆ ಸೆರಗು ಬೇಕೋ ಅಷ್ಟು ಅಗಲಕ್ಕೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ನೆರಿಗೆನೂ ಸೆರಗು ರೆಡಿ ಆಯಿತು. ಈಗ ಇದನ್ನು ಕಳಸಕ್ಕೆ ಹಿಂದಗಡೆಯಿಂದ ಮುಂದಕ್ಕೆ ಈ ಥರ ಹಾಕ್ಕೋಬೇಕು. ಮೇಲ್ಗಡೆ ಇರೋವಂಥ ನಾವು ಕಳಸನ ಬಿಟ್ಟು ಕೆಳಗಡೆ ಇರೋವಂಥ ಬಿಂದಿಗೆಗೆ ಮಾತ್ರ ಇದನ್ನು ನಾವು ಈ ಥರ ಹಿಂದೆಯಿಂದ ಮುಂದಕ್ಕೆ ಹಾಕ್ಕೊಂಡು ಕೆಳಗಡೆ ಎರಡೂ ಕೂಡ ಸಮನಾಗಿ ಈ ಥರ ಹಿಡ್ಕೊಂಡು ಆಮೇಲೆ ಅಲ್ಲಿ ನಾವು ಕಂಠದ ಹತ್ರ ಒಂದು ಪಿನ್ನು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂತಂತಂದರೆ ನಾವು ಒಂದು ಸೇಫ್ಟಿ ಪಿನ್ನು ಬೇಕಾದರೂ ಹಾಕ್ಕೊಂಡು ಅದನ್ನು ಸೇಫ್ಟಿ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ನಾನು ಪಿನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡೂ ಸೇರಿಸ್ಬಿಟ್ಟು ಈ ಥರ ಪಿನ್ನನ್ನು ಹಾಕ್ಕೊಂಡು ಇವಾಗ ನಾವು ಸೆರಗನ್ನು ವಿ ಶೇಪಲ್ಲಿ ನಾವು ಮೇಲ್ಗಡೆ ಇರೋವಂಥ ಕಳಸಕ್ಕೆ ಇದನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ವಿ ಶೇಪಲ್ಲಿ ಈ ಥರ ಹಾಕ್ಕೋಬೋದು, ಇಲ್ಲ ಇಂಟು ಮಾರ್ಕಲ್ಲಿ ಬೇಕು ಅಂದ್ರೆ ಬೇಕಾದರೂ ಹಾಕ್ಕೋಬೋದು. ಇದು ನಾನು ಮೇಲ್ಗಡೆಗೆ ಅಷ್ಟೇನೆ ಬರೋ ಥರ ನಾನು ವಿ ಶೇಪಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ.
ಈಗ ಇಲ್ಲಿನೂ ಕೂಡ ನಾವು ನೀಟಾಗಿ ವಿ ಶೇಪ್ ಮಾಡಿಕೊಂಡು ಆ ಗ್ರೀನ್ ಕಲರ್ ಒಳಗಡೆ ಹೋಗೋ ಥರ ನಾವು ಬರೀ ಪಿಂಕ್ ಕಾಣೋ ಥರ ನಾವು ಅದನ್ನು ಪಿನ್ ಮಾಡ್ಕೊಂಡು ಬಿಡಬೇಕು ಇದಕ್ಕೂ ಕೂಡ. ನೋಡಿ, ಇವಾಗ ಪಿನ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಇದೆಲ್ಲ ಕೂಡ ನಾವು ನೆರಿಗೆಗಳನ್ನ ಸರಿ ಮಾಡ್ಕೊಂಡು ಬಿಡಬೇಕು, ಎರಡು ಸೈಡ್ ಇರೋ ಅಂಥದ್ದನ್ನು. ಕೆಳಗಡೆಗೆಲ್ಲನೂ ಕೂಡ ಈ ಥರ ಮೊದಲಿಗೆ ನಾವು ನೆರಿಗೆಗಳನ್ನೆಲ್ಲ ನೀಟ್ ಮಾಡ್ಕೊಂಡು ಬಿಡಬೇಕು ಕ್ಲೀನಾಗಿ. ಈ ಥರ ಎಲ್ಲ ನೆರಿಗೆಗಳು ಕೂಡ ನೀಟಾಗಿ ನಾವು ಸರಿಪಡಿಸ್ಕೊಂಡಿದ್ದಾದಮೇಲೆ ಇವಾಗ ನಾವು ಸ್ವಲ್ಪ ಪೇಪರನ್ನು ತಗೊಂಡು ಅದನ್ನು ಉಂಡೆ ಥರ ಮಾಡಿಬಿಟ್ಟು ಎರಡೂ ಸೈಡಲ್ಲೂ ಕೂಡ ಈ ಥರ ಇಟ್ಬಿಟ್ಟು ನಾವು ಸೀರೆನ ಒಳಗಡೆಗೆ ಸೇರಿಸ್ಬಿಡಬೇಕು. ಈ ಥರ ಸೇರಿಸಿದಾಗ ಎರಡೂ ಕಡೆಗೂ ಕೂಡ ಪದ್ಮಾಸನ ಹಾಕಿದ ರೀತಿಯಲ್ಲಿ ವರಮಹಾಲಕ್ಷ್ಮಿ ಅಲಂಕಾರ ಕಾಣುತ್ತೆ. ನೀಟಾಗಿ ಅಮ್ಮ ಪದ್ಮಾಸನ ಹಾಕ್ಕೊಂಡು ಕೂತಿರೋ ಥರ ಅಲಂಕಾರವನ್ನು ಈ ಥರ ನಾವು ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡೂ ಕಡೆಗೂ ಕೂಡ ಪದ್ಮಾಸನ ಹಾಕ್ಕೊಂಡು ಕೂತಿರೋ ಥರ ಕಾಣುತ್ತೆ. ನಾವು ಅಲ್ಲಿ ಪೇಪರ್ ಒಳಗಡೆ ಇಟ್ಟಾಗ ನಾವು ಎಲ್ಲನನ್ನು ಕೂಡ ಸೇರಿಸ್ಬಿಟ್ಟು ಒಂದು ಪಿನ್ನನ್ನು ಹಾಕ್ಕೊಂಡು ಬಿಡಬೇಕು. ಆವಾಗ ಅದು ಯಾವ ಕಡೆಗೂ ಅಲ್ಲಾಡೋದಿಲ್ಲ. ಆಮೇಲೆ ಇವಾಗ ಡಾಬನ್ನು ಹಾಕ್ಕೋಬೇಕು ಸೊಂಟಕ್ಕೆ. ನಾವು ಮೊದಲಿಗೆ ಒಂದು ದಾರವನ್ನು ಕಟ್ಕೊಂಡು ಆಮೇಲೆ ನೀವು ಡಾಬ್ ಹಾಕ್ಕೊಂಡ್ರೂ ಕೂಡ ನೀಟಾಗಿರುತ್ತೆ. ಆಮೇಲೆ ಈಗ ಎರಡೂ ಕೈಗಳಿಗೂ ಕೂಡ ನಾವು ಬ್ಲೌಸ್ ಪೀಸನ್ನು ಸುತ್ತಬಿಟ್ಟು ಅದಕ್ಕೆ ಗುಂಡು ಪಿನ್ನಾದರೂ ಸರಿ, ಇಲ್ಲ ಸೇಫ್ಟಿ ಪಿನ್ನಾದರೂ ಸರಿ ಹಾಕ್ಕೊಂಡು ನಾವು ಅದನ್ನು ಸೇಫ್ಟಿ ಮಾಡಿಕೊಂಡು ಎರಡೂ ಕೈಗಳನ್ನ ಈ ಥರ ರೆಡಿ ಮಾಡಿಕೊಂಡು ದೇವರ ಹಿಂಭಾಗದಲ್ಲಿ ನಾವು ಅದನ್ನು ಇಟ್ಬಿಟ್ಟು ನೀಟಾಗಿ ಭುಜದ ಹತ್ರ ನಾವಲ್ಲಿ ಪಿನ್ನನ್ನು ಹಾಕ್ಕೊಂಡು ಬಿಡಬೇಕು. ಪಿನ್ ಹಾಕ್ಕೊಂಡು ಎರಡೂ ಕೈಗಳಿಗೂ ಕೂಡ ನಾವು ಈ ಥರ ಬಳೆಗಳನ್ನು ಹಾಕ್ಕೊಂಡು ಬಿಡಬೇಕು. ಈ ಥರ ಎರಡೂ ಕೈಗಳಿಗೂ ಬಳೆ ಹಾಕಿದ್ದಾಗಿದ್ದ ನಂತರ ಇವಾಗ ನಾವು ದೇವರಿಗೆ ಒಂದೊಂದೇ ಒಡವೆಗಳನ್ನು ಹಾಕಬೇಕು. ಒಡವೆಗಳು ಚಿನ್ನದ ಹಾಕೋದಾದರೆ ನೀವು ಅರ್ಶಿಣದ ನೀರಲ್ಲಿ ತೊಳೆದ್ಬಿಟ್ಟು ಹಾಕಿ, ಇಲ್ಲ ಆರ್ಟಿಫಿಷಿಯಲ್ ದೇವ್ರಿಗೋಸ್ಕರನೇ ಸಪ್ರೇಟಾಗಿ ತೊಗೊಂಡಿರೋದು ಇದೆ ಅಂತಂತಂದರೆ ನೀವು ಅದನ್ನೇ ಬೇಕಾದರೂ ಹಾಕ್ಕೋಬೋದು. ಈಗ ದೇವ್ರಿಗೆ ಎಲ್ಲ ಒಡವೆಗಳು ಕೂಡ ಹಾಕಿದ್ದಾಗಿದ್ದ ನಂತರ ನಾವು ಈಗ ಕಳಸದಲ್ಲಿ 5 ಎಲೆನ ಇಟ್ಟುಬಿಟ್ಟು ಹಾಗೆ ತಾಯಿ ವರಮಹಾಲಕ್ಷ್ಮಿಯ ಮುಖವಾಡವನ್ನು ಅದ್ರ ಮೇಲೆ ಇಡಬೇಕಾಗುತ್ತೆ. ಕಳಸದಲ್ಲಿ ನೀವು ಏನೇನು ಪದಾರ್ಥಗಳು ಹಾಕ್ಕೋಬೇಕು ಆ ಎಲ್ಲ ಪದಾರ್ಥಗಳನ್ನು ಕೂಡ ನೀವು ಕಳಸದಲ್ಲಿ ಹಾಕ್ಕೋಬೋದು. ನಂತರ ಕಿರೀಟವನ್ನು ಇಟ್ಟು ಹಿಂದಗಡೆಗೆ ಭುಜಗಳನ್ನ ಇಟ್ಟು ಆಮೇಲೆ ಚೌರಿಯನ್ನು ಹಾಕಿಬಿಟ್ಟು ಇಷ್ಟು ಅಲಂಕಾರ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಕಂಪ್ಲೀಟಾಗಿ ಮುಗಿಯುತ್ತೆ. ಆಮೇಲೆ ನಿಮಗೆ ಯಾವ ಥರ ಬೇಕೋ ಆ ಥರ ಹೂವಿನ ಸರಗಳನ್ನು ಹಾಕ್ಕೋಬೋದು, ಹಾಗೆ ಹೂಗಳನ್ನು ಕೂಡ ಹಾಕ್ಕೋಬೋದು. ಇದು ವರಮಹಾಲಕ್ಷ್ಮಿಗಷ್ಟೇ ಅಲಂಕಾರ ಅಲ್ಲ, ನೀವು ಮಂಗಳಗೌರಿ ಪೂಜೆ ಮಾಡೋದಾದರೂ ಕೂಡ ಇದೇ ಥರ ಕಳಸನ ಇಟ್ಬಿಟ್ಟು ನೀವು ಇದೇ ಥರ ತಾಯಿ ಮಂಗಳಗೌರಿಗೂ ಕೂಡ ಸೀರೆಯನ್ನು ಉಡಿಸ್ಬಿಟ್ಟು ಹೀಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇದು ನಮ್ಮ ಫ್ರೆಂಡ್ ಮನೆಯಲ್ಲಿ ಮಂಗಳಗೌರಿ ಪೂಜೆ ಇರೋ ಕಾರಣದಿಂದ ನಾನು ಇದು ಮಂಗಳಗೌರಿಗೆನೇ ಈ ಥರ ಸೀರೆಯನ್ನು ಉಡಿಸಿದ್ದೀನಿ ಫ್ರೆಂಡ್ಸ್. ಅವ್ರ ಮನೆಯಲ್ಲಿ ಇವತ್ತು ಮಂಗಳಗೌರಿ ಪೂಜೆ ಮಾಡಿದ್ವಿ. ವ್ರತ ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಚೆನ್ನಾಗಿ ಇವತ್ತು ಹಿಂದಿನ ದಿವಸನೇ ನಾವೆಲ್ಲ ಅಲಂಕಾರ ಮಾಡ್ಕೊಂಡಿರೋದ್ರಿಂದ ನಮಗೆ ಬೆಳಗ್ಗೆ ಎದ್ದು ಬೇಗನೆ ವ್ರತ ಪೂಜೆ ಮಾಡೋದಕ್ಕೆ ಸುಲಭ ಆಯಿತು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.